ಅಲ್ಲ ಕಣಮ್ಮಿ, ಇನ್ನೂ ರೆಡಿನೇ ಆಗಿಲ್ವಲ್ಲಮ್ಮಿ ನೀನು? ಇನ್ಯಾವಾಗ ಬಾಗೇರೂರ್ಗೆ ಹೋಗೋದು?
ಅಲ್ಲ ಕಣ್ಮಾರಯ್ಯ, ಏನು ಸುಮ್ಮನೆ ಕುಣಿಸ್ಬಿಟ್ಟಿದ್ದೆ ನನ್ನ? ಕೆಲಸ ಮಾಡಬಾರ್ದ ಮನೇಲಿ? ಅಡುಗೆ ಮಾಡಿ ಮನೆ ಸೀಟಿ ತೊಳ್ದು ಬಳ್ದಿ ಏನು ಸುಮ್ಮನೆ ಕುಣಿಸಿದಿ ಅನ್ನಂಗೆ ಮಾತಾಡ್ತಾ ಇದೀಯಪ್ಪ.
ಹಂಗಲ್ಲ ಕಣ್ಲೆ, ಬೇಗ ಬೇಗ ಹೋದ್ರೆ ಸಂಜೆ ಅಷ್ಟೊತ್ತಿಗೆ ವಾಪಸ್ ಬಂದ್ಬಿಡ್ಬೋದಲ್ವಾ ಅಂತ ನಾನು ಹೇಳಿದ್ದು ಕಣಮ್ಮಿ.
ಸುಮ್ಮನಿರು ಮಾರಯ್ಯ, ಆಯ್ತಾವನಿ ಸುಮ್ಮನಿರು. ಅಯ್ಯೋ, ಎಷ್ಟು ಮಾಡಿದ್ರು ಮನೆ ಕೆಲಸ ಮುಗಿಯೋಲ್ತು ಕಣ್ಮಾರಯ್ಯೋ, ಮುಗಿಯೋಲ್ತು.
ಏನು ಯಾರು ಮಾಡೋಕೆ ಇಲ್ಲ ಬಿಡು ಮನೆ ಕೆಲಸವ ನಿನ್ನಂಗೆ. ಏ ತಟ ತಟ ಅಂತ ರೆಡಿಯಾಗಿ ಹೋಗು.
ಸರಿ, ರೆಡಿ ಆಯ್ತೀನಿ, ಹೋಗು. ಹಸಿಗೆ ಒಂದುವರೆ ಉಳ್ತಂದು ಹಾಕೋಗು.
ಲೇ, ಇಬ್ರು ಹೋಗಿ ಕುಯ್ಕ ಬಂದ್ಬಿಡೋದ, ಬೇಗ ಆಯ್ತದೆ. ನನ್ನ ಒಬ್ಬ ಕೈಲಿ ಆದದ?
ಅಲ್ಲ ಕಣ್ಮಾರಯ್ಯ, ವಾಲ್ತಾಕು ಕರೀತಾ ಇದೆಯಲ್ಲ, ಇಲ್ಲಿ ಮನೆ ಕೆಲಸ ಮಾಡಬಾರ್ದಾ? ಅವಳಿಗೆ ಬಾಗ್ಲ ಸಾಮಾನೆಲ್ಲ ರೆಡಿ ಮಾಡ್ಕೋಬಾರ್ದಾ? ಹೋಗು, ಕುಯ್ಕ ಬರೋಗು ಆದಷ್ಟ. ನನಗೆ ಕೆಲಸ ಆಗ್ಬೇಕಂತ ಮನೇಲಿ.
ಸರಿಯಾದ ಮುಂಡೆ ಬಿಡು ನೀನುವೆ, ಬರೀ ಮನೆ ಕೆಲಸ ಮನೆ ಕೆಲಸ, ಹೊಲ್ಗಿಲ್ಲಕ್ಕೆ ತಿರ್ಗಿ ನೋಡ್ಬಿಟ್ಟು.
ಓ, ಇದು ಏನ್ರಕ್ಕ ಹಿಂಗೆ ಕೂಗಾಡ್ತಾ ಇದೀರಲ್ಲ? ಅಯ್ಯೋ ಬಾಜೋರಕ್ಕ, ನಮ್ದು ಇದ್ದಿದೆಯಾ? ಅಯ್ಯೋ, ಜೋರು ಜೋರಾಗಿ ಮಾತಾಡ್ತಿದ್ರಲ್ಲ, ಅದಕ್ಕೆ ಬಂದೆ. ಯಾಕೆ ಹಿಂಗೆ ಕೂಗಾಡ್ತಾವ್ರೆ ಅಂತ ನೋಡೋಕೆ ಕನಕ.
ಅಲ್ಲ ಕಣ್ಜೋರಕ್ಕ, ನನ್ನ ಕೈಲಿ ಆದದ? ಬಾ ಇಬ್ಬರು ಹೋಗಿ ಹೊಲ್ತಕ್ಕೆ ಹೋಗಿ ಉಲ್ತರದ ಅಂದರೆ ಮನೆ ಕೆಲಸ ಮನೆ ಕೆಲಸ ಅಂತೇಳಿ ಯಾವಾಗ್ಲೂ.
ಅಯ್ಯೋ ಹಂಗಲ್ಲ ಕಣ್ ಮಾರಯ್ಯೋ. ಅಯ್ಯೋ ಜೋರಕ್ಕ, ನೀನು ಹೇಳಕ್ಕ. ಅಯ್ಯೋ, ಮನೇಲಿ ಏನು ಕೆಲಸ ಆಗಿಲ್ಲ ಕನಕ. ಇವನ ಜೊತೆ ಹುಲ್ ತರಕ್ಕೆ ಹೋಗ್ಬೇಕಂತೆ ನಾನುವೆ, ಇರೋದೆರಡು ಹಸಿಗೆ. ಹೋಗೊಂದು ವರೆ ಕಡ್ಕ ಬರೋಕ್ ಮಾರಯ್ಯ ಅಂದರೆ ನನ್ನ ಕರಿತಾವನ್ ಜೊತೆಲಿ ನೋಡು. ಅದಕ್ಕೆ ಹಂಗೆ ಹಂಗಂತ ಜೋರಾಗಿ ಮಾತಾಡ್ತಿದ್ದ ಕಣ್ ಜೋರಕ್ಕ, ಇನ್ನೇನು ಮಾತಾಡೋವು ಬಾಯಿ ಕಡಿಕೆ. ಅಯ್ಯೋ ಅಣ್ಣ, ಮನೆ ಕೆಲಸ ಎಷ್ಟು ಮಾಡಿದ್ರು ಸಾಕಕ್ಕೆ ಇಲ್ಲ ಕಣಣ್ಣ. ಅಯ್ಯೋ, ನಮ್ಗೇನು ವಯಸ್ಸು ಬಂದದಣ್ಣ. ಹೋಗ್ತಾರೋಗಣ ನೀನೇ ಒಂದು ವರೆಯ ಹೋಗ್ತಾರೋಗಿ ಏನಾಗ್ಬಿಟ್ಟದು? ನಾನು ಅದನ್ನೇ ಹೇಳ್ತಾವನ ಅಷ್ಟೊತ್ತಿಂದಲೇ, ಕೇಳಕ್ಕೆ ಬಲ್ಲ. ಬರೀ ಮನೆ ತವೆ ನಿಂತ್ಕೊಂಡು ವಟ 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 ಅಂತವನ ಅವಾಗ್ಲಿಂದಲೇ. ಆ ಜವರ ಕೈ ಕಡಿಕೆ ಬಾ, ಕೂತ್ಕೊ ಬಾ. ಆಗಿರೋರ್ಗೆ ಹೋಗಿಲ್ವಕ್ಕ ಇನ್ನುವೇ? ಅತ್ತೆ ಕನಕ ನಮ್ಮ ಮನೇಲಿ ಕುಣಿತಾರದು, ಬೇಗ ರೆಡಿ ಆಗು, ಹೋಗ್ಬಿಟ್ಟು ಬರೋದ ಅಂತ. ಹೋಗ್ರಕ್ಕ, ಹೋಗಿ ಹೋಗ್ಬೇಕಲ್ವಾ? ಸೀರೆ ತಕ ಬಂದಕ ಅಲೆಯ ಜವರಕ್ಕ ಹೇಳ್ಕೊಡ್ತೀನಿ ಬಾ ಒಳಗಡಿಕೆ. ಅಯ್ಯೋ ಕೂತ್ಕಕ ಇಲ್ಲೆಯ, ಚೆನ್ನಾಗಿ ಗಾಳಿ ಬೀಸ್ತದೆ, ಕೂತ್ಕೋ ಇಲ್ಲೆಯ. ತಕೊಂಡಿಲ್ಲ ಕಂಜೋರಕ್ಕ, ಹೋಯ್ತಾ ಅಲ್ಲೆಯ KR ನಗರದಲ್ಲಿ ಒಂದು ತಕೋಗದ ಅಂತ ಕನಕ. ನಡೀತದ ಕಣ್ಬಿಡಕ್ಕ, ಅಲ್ಲೇ ತಕೋಗಕ್ಕ ಚೆನ್ನಾಗಿರೋದ. ಯಾಕೋ ಖರ್ಚು ಮೇಲೆ ಖರ್ಚು ಕನಕ. ಅಯ್ಯೋ, ಇದು ಹಿಂಗ ಹೆಂಗಕ್ಕ? ನನ್ನ ಮಗಳಿಗೆ ಒಬ್ಳಿಗೆ ತಕೋಗಕ್ಕದ? ನನ್ನ ಬೀಕ್ತಿನವಳೆ ತಕೋದ್ರೆ ಇಬ್ಬರಿಗೂ ತಕೋಗ್ಬೇಕು ಕನಕ. ಅದಕ್ಕೆ ನೋಡ್ತೀನಿ, ಸುಮ್ಮನಾಗಿ ಒಂದು 900 ರೂಪಾಯ್ದು 1000 ರೂಪಾಯ್ದು ಇದ್ರೆ ತಕೋಗದ ಅನ್ಕೊಂಡಿನಿ ಕನಕ. ಹ್ಞೂ ಕನಕ, ಹಂಗೆ ಮಾಡು. ಏನು ಮಾಡೋಕ್ಕಾಯ್ತದೆ ಇವಾಗೇನಕ್ಕ? 1000 ರೂಪಾಯಿಗೆ ಕಣ್ಣು ಬೇಕಾದಂಥ ಸೀರೆ ಸಿಗ್ತವೆ, ತಕೋಗೋ ನಡೀತದ್ಕಂತೆ. ಹ್ಞೂ ಕನಕ, ನಾನುವೇ ಹಂಗೆ ಅನ್ಕೊಂಡಿನಿ. ಹೋಗ್ಬಿಟ್ಟು ಕರ್ದ್ಬಿಟ್ಟು ಬರ್ತೀವಿ, ಅದಕ್ಕೆ ರೆಡಿ ಆಗು ರೆಡಿ ಆಗು ಅಂತ ನಮ್ಮ ಮನೇನು ಏನು ಕುಣಿತಾವ್ ಕನಕ. ಸರಿ ಕನಕ, ಮತ್ತೆ ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟು ಬಾ, ನಾಳೆಗೆ ಬರ್ತೀನಿ. ಸರಿ ಕನಕ, ಸರಿ.